ಪೇಜರ್ಸ್ ಅನ್ನು ಬಾಂಬ್ ಆಗಿ ಪರಿವರ್ತಿಸೋದು, ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ಅನ್ನು ನೀವು ಬಾಂಬ್ ಆಗಿ ಪರಿವರ್ತಿಸೋದು, ಅದು ಟೆರರಿಸಂ ಮಾಡಿರೋದು. ಅಂಥವನ್ನು ದೇಶ ಜೊತೆಗೆ ಯಾವುದೇ ಕಾರಣಕ್ಕೆ ನಮ್ಮ ದೇಶ ಯಾವುದೇ ರೀತಿಯಾದ ಒಂದು ಸಂಬಂಧ, ಅದು ಬಿಸ್ನೆಸ್ ಆಗಿರಲಿ ಬೇರೆ ಯಾವುದಾದ್ರೂ ಆಗಿರಲಿ, ಇರಬಾರ್ದಂತ ನಮ್ಮ ಸ್ಪಷ್ಟವಾದ ಒಂದು ನಿಲುವು.
ಅವರ ಒಂದ್ ಅವರ ಒಂದ್ ದೇಹದ ಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇದೀವಾ? ಈ ಬಿಸ್ನೆಸ್ನ ನಾವು ಒಪ್ಪಕ್ ಸಾಧ್ಯನಾ?
ಎ ಸಿ ಏನ್ ಹೇಳ್ತಾ ಇದೆ ಅಂದ್ರೆ, ಇದು ನಮ್ಗೇನೋ ಗೊತ್ತಿಲ್ಲ ಇದು ವಿಷಯ, ನಾವು ಬರೀ ನಮ್ಮ ಒಂದು ಆಡಿಟೋರಿಯಂ ಅನ್ನ ಬಾಡಿಗೆ ಕೊಡ್ತಾ ಇದ್ದೇವೆ ಅಂತ ಹಾಗೆ ಹೇಳ್ತಾರಾ? ಹಾಗಾದ್ರೆ ನಾಳೆ ಅಂಬಾನಿ ನನ್ ಮದ್ವೆ ಇಲ್ಲ ಆಗ್ಬೇಕು ಅಂದ್ರೆ ಬಾಡಿಗೆ ಕೊಡ್ತಾರಾ ಅವ್ರಿಗೆ?
What are you doing to the people of Palestine? How much more do you want to make them disappear?
I think ಇದರಲ್ಲಿ ಒಂದೇ ವಿಚಾರ ಇರೋದು, ನರಮೇಧದ ವಿಚಾರದಲ್ಲಿ ಬಿಸ್ನೆಸ್ ಆಗಬಾರ್ದು. ನಮ್ಮ ದೇಶದಲ್ಲಿ ಒಂದು ದೊಡ್ಡ ಸಂಪ್ರದಾಯ ಇದೆ. ದೊಡ್ಡ ರೀತಿಯಲ್ಲಿ ನಾವು ಎಷ್ಟ್ ಹೆಚ್ಚಾಗಿ ನಾವು ಪ್ಯಾಲೆಸ್ಟೈನ್ ಬಗ್ಗೆ ಮಾತಾಡಿದಾಗ ಒಂದು ಬೆಂಬಲ ಒಂದು ಬೆಂಬಲದ ಒಂದು ಆ, ಒಂದು ಲೆಗಸಿ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಕೂಡಲೇ ನಾವು ಪ್ಯಾಲೆಸ್ಟೈನನ್ನು ಬೆಂಬಲ ಕೊಟ್ಕೊಂಡೇ ಬಂದಿದ್ದೀವಿ, ಅದು ಯಾವತ್ತೂ ಚೇಂಜ್ ಆಗಿಲ್ಲ. ಸೊ ಇವತ್ತಲ್ಲಿ ಒಂದು ಐ ಒಂದು ನರಮೇಧ ನಡೀತಾ ಇದ್ರಾಗ ಆಲ್ಮೋಸ್ಟ್ ಐವತ್ತು ಸಾವಿರ ಜನನ ಇಸ್ರೇಲ್ ಅವರು ಕೊಂದು ಕೊಂದಿದ್ದಾಗ ಅದರಲ್ಲಿ ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು. ಅಂಥದ್ರಲ್ಲಿ ಒಂದು ಬಿಸ್ನೆಸ್ ವಿಚಾರ ಇಲ್ಲಿ ನಡೀತಾ ಇರೋದು ನಮಗಂತೂ ಭಾರಿ ದುಃಖದ ವಿಚಾರ. ಬೆಂಗಳೂರಿನ ಒಂದು ನಿವಾಸಿಯಾಗಿ, ಒಂದು ಕನ್ನಡಿಗಾಗಿ, ನಮ್ಮ I S ಸಿಯಲ್ಲಿ ಇದ್ದಿರೋವಾಗಿ ನನಗೂ ತುಂಬ ಬೇಜಾರಾಗ್ತಾ ಇದೆ, ಯಾಕೆ ಈ ಥರ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಹಿಂದಿನ ವಾರದಲ್ಲಿ ಎರಡು ಮುಖ್ಯವಾದ ಘಟನೆಗಳು ನಡೆದಿದೆ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಬಿಡಲೇಬಾರ್ದಾಗಿತ್ತು. ಯುನೈಟೆಡ್ ನೇಷನ್ಸಲ್ಲಿ ಜನರಲ್ ಅಸೆಂಬ್ಲಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿದೆ, ಯಾವುದೇ ಕಾರಣಕ್ಕೆ ಈ ಯುದ್ಧವನ್ನು ಇಸ್ರೇಲ್ ಏನು ನರಮೇಧ ನಡೆಸ್ತಾ ಇದ್ದಾರೆ ಆ ನರಮೇಧವನ್ನು ನಿಲ್ಲಿಸಬೇಕು, ಏನು ಆಕ್ಯುಪೇಷನ್ ಅವರು ಪ್ಯಾಲೆಸ್ಟೈನಲ್ಲಿ ಮಾಡಿದ್ದಾರೆ ಅದರಿಂದ ವಾಪಸ್ ಬರಬೇಕು. ಮತ್ತು ಅದರಲ್ಲಿ ಮುಖ್ಯವಾಗಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಒಂದು ಕರೆ ಕೊಟ್ಟಿದ್ದಾರೆ, ಯಾರ್ಯಾರು ಯುನೈಟೆಡ್ ನೇಷನ್ಸ್ ಭಾಗವಾಗಿದ್ದಾರೆ ಎಲ್ಲ ಸರ್ಕಾರಗಳು ನಿಮ್ಮ ದೇಶಗಳಲ್ಲಿ ನೀವು ಸ್ವಲ್ಪ ನೋಡ್ಕೊಳ್ಳಿ, ಯಾವುದೋ ಒಂದು ವ್ಯಕ್ತಿ ಆಗಿರಲಿ ಕಂಪ್ನಿ ಆಗಿರಲಿ ಈ ಯುದ್ಧದ ವಿಚಾರದಲ್ಲಿ ಬಿಸ್ನೆಸ್ ಮಾಡಬಾರ್ದು, ಅವರ ಆರ್ಮ್ಸ್ ಬಂದು ಪ್ಯಾಲೆಸ್ಟೈನ್ ಮೇಲೆ ಬಳಸ್ಕೋಬಾರ್ದು, ಈ ರೀತಿಯಲ್ಲಿ ನಾವು ಮಾಡ್ಬೇಕಂತ ಒಂದು ಆ, ಒಂದು ವಿಚಾರ ನಡೆದಿದೆ. ಅದ್ರ ಜೊತೆಗೆ ನಾವು ಇನ್ನೊಂದು ವಿಚಾರ ನೋಡಿದ್ದೀವಿ, ಲೆಬನಾನ್ನಲ್ಲಿ ಇಸ್ರಾಯೇಲ್ ಮಾಡಿದ ಒಂದು ಟೆರರಿಸ್ಟ್ ಭಯೋತ್ಪಾದಕ ಒಂದು ಆ, ಒಂದು ದಾಳಿ, ಪೇಜರ್ಸ್ ಬಾಂಬ್ ಪೇಜರ್ಸ್ ಅನ್ನು ಬಾಂಬ್ ಆಗಿ ಪರಿವರ್ತಿಸೋದು, ಏನೇನು ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ಅನ್ನು ನೀವು ಬಾಂಬ್ ಆಗಿ ಪರಿವರ್ತಿಸೋದು, ಅದು ಟೆರರಿಸಂ ಮಾಡಿರೋದು. ಅಂಥವನ್ನು ದೇಶ ಜೊತೆಗೆ ಯಾವುದೇ ಕಾರಣಕ್ಕೆ ನಮ್ಮ ದೇಶ ಯಾವುದೇ ರೀತಿಯಾದ ಒಂದು ಸಂಬಂಧ, ಅದು ಬಿಸ್ನೆಸ್ ಆಗಿರಲಿ ಬೇರೆ ಯಾವುದಾದ್ರೂ ಆಗಿರಲಿ, ಇರಬಾರ್ದಂತ ನಮ್ಮ ಸ್ಪಷ್ಟವಾದ ಒಂದು ನಿಲುವು. ನಾವು ತುಂಬ ದುಃಖದಿಂದ ನಾವಿಲ್ಲಿ ನಿಂತಿದ್ದೀವಿ. ನಾವು ನೋಡ್ತಾ ಇದ್ದೀವಿ ಇವತ್ತಿನ ಒಂದು ಕಾಲದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ದಿನನಿತ್ಯ ನ್ಯೂಸ್ ಬರ್ತಾ ಇರೋದೊಂದು ಸಮಯದಲ್ಲಿ ಒಂದು ಜೆನಸೈಡ್, ಒಂದು ನರಮೇಧವನ್ನು ಟ್ವೆಂಟಿ ಫೋರ್ ಸೆವೆನ್ ಟೆಲಿಕಾಸ್ಟ್ ಆಗ್ತಾ ಇದೆ. ಇದು ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ, ಮಕ್ಕಳು ದಿನನಿತ್ಯ ಅಲ್ಲಿ ಕೊಲ್ತಾ ಇದ್ದಾರೆ. ರೆಫ್ಯೂಜಿ ಕ್ಯಾಂಪ್ಸನ್ನು ಬಾಂಬ್ ಮಾಡ್ತಾ ಇದ್ದಾರೆ. ಗಾಜಾವನ್ನು ಕಂಪ್ಲೀಟ್ಲಿ ಅವರು ಡೆಮಾಲಿಷನ್ ಮಾಡಿಟ್ಟಿದ್ದಾರೆ. ಇವಾಗ ವೆಸ್ಟ್ ಬ್ಯಾಂಕ್ ಮೇಲೆ ಹೋಗ್ಬಿಟ್ಟು ಅವರು ದಾಳಿ ನಡೆಸ್ತಾ ಇದ್ದಾರೆ. ದಿನನಿತ್ಯ ನಡೀತಾ ಇರೋದು, ಟಿ ವಿಯಲ್ಲಿ ಬರ್ತಾ ಇರೋದು, ನಾವೆಲ್ಲರೂ ನೋಡ್ತಾ ಇರೋದು. ಅಂಥದ್ರಲ್ಲಿ ಏನು ನಮ್ಮಲ್ಲಿ ಮನುಷ್ಯತ್ವ ಇದ್ರೆ ನಾವು ಸುಮ್ಮನಿರಕ್ಕಾಗಲ್ಲ. ಇದನ್ನು ನಾವು ಈ ಸರ್ಕಾರಕ್ಕೆ ಹೇಳಕ್ ಬಂದಿದ್ದು. ಇದು ಕೇಂದ್ರ ಸರ್ಕಾರ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ, ಯಾರಾದರೂ ಆಗಿರಲಿ, ಯಾವುದೇ ಕಾರಣಕ್ಕೆ ಈ ಥರ ಒಂದು ಬಿಸ್ನೆಸ್ ನರಮೇಧದಲ್ಲಿ ಬಿಸ್ನೆಸ್ ಮಾಡಕ್ಕೆ ಹೋಗ್ಬೇಡಿ. ಪ್ಯಾಲೆಸ್ಟೈನ್ ಮೇಲೆ ಏನು ಒಂದು ಅನ್ಯಾಯ ಆಗ್ತಿದೆ, ಅವ್ರ ಜೊತೆಗೆ ನಿಂತ್ಕೊಳ್ಳಿ. ನಾವು ಯಾವತ್ತೂ ಅವ್ರ ಅವ್ರ ಜೊತೆಗೆ ನಿಂತಿದ್ದು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಆ ಮಾತು ಹೇಳೋಕ್ಕೆ ನಾವು ಇವತ್ತು ಬಂದಿರೋದು. ಮತ್ತು ಈ ಥರ ಶಿಕ್ಷಣ ಸಂಸ್ಥೆಗಳು ಇದು ನಾವು ಏನು ನಾವು ಏನು ಮೆಸೇಜ್ ಕೊಡ್ತಾ ಇದೀವಿ ನಮ್ಮ ಸ್ಟೂಡೆಂಟ್ಸ್ಗೆ, ನಮ್ಮ ಯುವಕರಿಗೆ? ಪರವಾಗಿಲ್ಲ, ಕಂಪನಿಗಳು ಬಂದು, ಈ ಸರ್ಕಾರ ಬಂದು ಇಸ್ರಾಯೇಲ್ ಯಾರನ್ನಾದರೂ ಕೊಲ್ಬೋದು, ಮಕ್ಕಳನ್ನ ಕೊಲ್ಬೋದು, ಪ್ರಾಬ್ಲಮ್ ಇಲ್ಲ, ನೀನು ಬಿಸ್ನೆಸ್ ಮಾಡಿಕೊಂಡು ಬೆನಿಫಿಟ್ ತಗೋ, ಪ್ರಾಫಿಟ್ ಮಾಡ್ಕೋ. ಇದು ನಾವು ಕಲಿಕೆ ಕೊಡ್ತಾ ಇರೋದು ನಮ್ಮ ಸ್ಟೂಡೆಂಟ್ಸ್ಗೆ. ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ನಾನು ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಇದ್ದೆ, ರಿಸರ್ಚ್ ಅಸೋಸಿಯೇಟ್ ಆಗಿದ್ದೆ. ಆವಾಗ ಈ ದೇಶದಲ್ಲಿ ಪೋಖ್ರಾನ್ ಬ್ಲಾಸ್ಟ್ ಆಗಿತ್ತು ವಾಜಪೇಯಿ ಅವ್ರ ಸರ್ಕಾರದಲ್ಲಿ. ಸ್ಟೂಡೆಂಟ್ಸ್ ಆವಾಗ ಇಲ್ಲಿ ಎಲ್ಲ ಸೇರಿಕೊಂಡು ಹೋರಾಟ ಮಾಡಿದ್ದೇನೆಂದರೆ, ನಮಗೆ ಬಾಂಬ್ ಬೇಡ ಸ್ವಾಮಿ, ಈ ದೇಶದಲ್ಲಿ ಊಟ ಇಲ್ಲದ ಜನ ಸಾಯ್ತಿದ್ದಾರೆ, ಫಸ್ಟ್ ಅವ್ರಿಗೆ ಊಟ ಕೊಡಿ ಅಂತ. ಅಲ್ಲಿಂದ ಇಲ್ಲಿ ತನಕ ನಾವು ಇವತ್ತು ಬಂದಿರೋದು. ಇದು I I S C ಏನು ಇವಾಗ ಈ ಮ್ಯಾನೇಜ್ಮೆಂಟ್ ಮಾಡಿರೋದು ಮಾಡಿರೋದು ಭಾರಿ ತಪ್ಪು. ನಿನ್ನೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿಲ್ಲ ಏನು ಮೀಟಿಂಗ್ ಇದೆ, ನಾವು ಸುಮ್ಮನೆ ಬಾಡಿಗೆಗೆ ಬಿಟ್ಟಿದ್ದೀವಂತ. ಆ ಮಾತು ನಾವು ನಂಬಕ್ಕೆ ಆಗಲ್ಲ. ಬಾಡಿಗೆ ಯಾರಿಗಾದ್ರೂ ಯಾರು ಬಿಡಲ್ಲ. ತೀಸ್ತಾ ಸೆತಲ್ವಾದ ಅವರು ಒಂದು ಕಾರ್ಯಕ್ರಮ ಹಿಂದಿನ ವರ್ಷ ಇಲ್ಲಿ ಆಗಬೇಕಾದ್ರೆ ರಾತ್ರೋರಾತ್ರಿ ಅದನ್ನು ಕ್ಯಾನ್ಸಲ್ ಮಾಡಿರೋ ಒಂದು ಮ್ಯಾನೇಜ್ಮೆಂಟು ಇದನ್ನು ಕ್ಯಾನ್ಸಲ್ ಮಾಡಲೇಬೇಕಾಯ್ತು, ಅವ್ರು ಮಾಡಿಲ್ಲ. ಈ ಥರ ನಮ್ಮ ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ನರಮೇಧದಲ್ಲಿ ವಾರಲ್ಲಿ ಒಂದು ಒಂದು ಟೂಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇರೋದು ನಾವು ಕಡಾಖಂಡಿತವಾಗಿ ಇದನ್ನು ವಿರೋಧ ಮಾಡ್ತೀವಿ.
ಇದೇ ಕ್ಯಾಂಪಸ್ಸಲ್ಲಿ ಪಿ ಎಚ್ ಡಿ ಮಾಡಿದವಳು, ಟಿ I F ಆರ್ನ ಪಿ ಎಚ್ ಡಿ ಸ್ಟೂಡೆಂಟ್ ಆಗಿದ್ದೆ ಕೆಲವು ದಶಕಗಳ ಹಿಂದೆ. ಆವಾಗ ಇಲ್ಲಿ ಇದ್ದಂತಹ ಒಂದು ವಾತಾವರಣ ಬೇರೆ ಇತ್ತು. ಅಲ್ಲಿ ಆವಾಗ ನಮ್ಮನ್ನ ಬೆಳೆಸ್ಕೊಂಡು ಬಂದಿರೋದು, ನಾವು ಒಂದು ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ಕೊಂಡ್ಮೇಲೆ, ಸಂಶೋಧನಾ ಸಂಸ್ಥೆ ಅಂತ ಹೇಳ್ಕೊಂಡ್ಮೇಲೆ ಪ್ರಶ್ನಿಸೋದು, ಆಮೇಲೆ uphold knowledge as a public good. ಒಂದು ಇವೆಂಟ್ನ ಇಲ್ಲಿ ಮಾಡಬೇಕಿದ್ರೆ ಮೊದಲು ಅವ್ರ ಪ್ರಶ್ನೆ ಕೇಳಬೇಕಾಗಿದ್ದಿದ್ದು, is this about knowledge creation? If it is, is it about knowledge creation for peace, for the well being, equitable well being of all? ನಮ್ಮ ಈಗ ನಮ್ಮ ಮಾನವ ಜನಾಂಗದ ಎದುರು ಎಷ್ಟೊಂದು ದೊಡ್ಡ ದೊಡ್ಡ ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ಆ ಸಮಸ್ಯೆಗಳಲ್ಲಿ ಮತ್ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಸದ್ಯಕ್ಕೆ ನಡೀತಾ ಇರೋದು ಏನಂದ್ರೆ, ಯಾವುದೇ ಒಂದು ವಿವಾದವನ್ನ ಬಗೆಹರಿಸೋದಿಕ್ಕೆ ಯುದ್ಧವನ್ನ ಉಪಯೋಗಿಸೋದು ಒಂದು ಅಸ್ತ್ರವನ್ನಾಗಿ, ಅದು ಸರಿಯಲ್ಲ, ಅದಕ್ಕೆ ಯಾವ ಪುರಾವೆ ಇಲ್ಲ, ಅದು ಸಕ್ಸಸ್ ಆಗೋದಿಲ್ಲ ಅಂತ ನಮಗೆ ಬೇಕಾದಷ್ಟು ಗೊತ್ತಿದೆ. ಆಗ ಇವರು ಈ ಬಿಸ್ನೆಸ್ ಸಿಂಪೋಸಿಯಂ ಅದರದ್ದು ನೋಟಿಸ್ ನೋಡಿದ್ರೆ ಅದರಲ್ಲಿ ಡಿಫೆನ್ಸ್ ಅಂತ ದೊಡ್ಡದಾಗಿ ಬರ್ದಿದೆ. ಅಂದ್ರೆ ಡಿಫೆನ್ಸ್ ಅವರ ಇನ್ನಿ ಇವತ್ತಿನ ಈ ಪ್ರೋಗ್ರಾಮಲ್ಲಿ ಅದೊಂದು ಭಾಗ ಅಂತ. ಅದು ಹೇಗೆ ಮಾಡ್ತಾ ಇದ್ದಾರೆ ಅದನ್ನ ಪ್ರಶ್ನಿಸೋದು ಬೇಡವಾ? ಅಥವಾ I I S C ಏನು ಹೇಳ್ತಾ ಇದೆ ಅಂದ್ರೆ, ಇದು ನಮಗೇನೋ ಗೊತ್ತಿಲ್ಲ ಇದ್ರ ವಿಷಯ, ನಾವು ಬರೀ ನಮ್ಮ ಒಂದು ಆಡಿಟೋರಿಯಂ ಅನ್ನ ಬಾಡಿಗೆ ಕೊಡ್ತಾ ಇದ್ದೇವೆ ಅಂತ ಹಾಗೆ ಹೇಳ್ತಾರಾ? ಹಾಗಾದ್ರೆ ನಾಳೆ ಅಂಬಾನಿ ನನ್ನ ಮದುವೆ ಇಲ್ಲ ಆಗ್ಬೇಕು ಅಂದ್ರೆ ಬಾಡಿಗೆ ಕೊಡ್ತಾರಾ ಅವ್ರಿಗೆ? ಆ ಬಾಡಿಗೆ ಕೊಡುವಾಗ ಅವರ ಕ್ರೆಡಿಬಿಲಿಟಿ ಅಂತ ಕೇಳೋದು ಬೇಡವಾ? ನಮ್ಮ ಒಂದು ಭಾರತದ ಎಲ್ಲಕ್ಕಿಂತ ದೊಡ್ಡದಾದ ಸಂಸ್ಥೆ ಅಂತ ಹೇಳ್ಕೊಂಡು ಬರೋರು ಅವರ ಕ್ರೆಡಿಬಿಲಿಟಿ ವಿಷಯ ಅವರು ಯೋಚನೆ ಮಾಡೋದು ಬೇಡವಾ? ಈ ಥರ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಹೇಳ್ಕೊಂಡಂತಹ ಗೈಡ್ಲೈನ್ಸನ್ನು ಉಲ್ಲಂಘಿಸೋದು ಅದು ಎಲ್ಲಕ್ಕಿಂತ ಅದು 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 ಹೇಗೆ ಸಾಧ್ಯ? ಮತ್ತು ಇಲ್ಲಿ ಎಷ್ಟೊಂದು ಯುವ ಜನರಿದ್ದಾರೆ, ವಿದ್ಯಾರ್ಥಿಗಳಾಗಿದ್ದಾರೆ, ಮುಂದೆ ನಮ್ಮ ಜಗತ್ತಿನಲ್ಲಿ ಒಂದು ಒಳ್ಳೆ ಪಾತ್ರ ವಹಿಸಬೇಕು ಅಂತ ಇಲ್ಲಿ ಬಂದು ಕಲಿಕೆಗೆ ಬಂದಿದ್ದಾರೆ. ಅಂಥವರಿಗೆ ಇದೊಂದು ಪಾಠನ ಅವ್ರು ಹೇಳ್ಕೊಡೋದು? ಇದನ್ನ ನಾವು ಪ್ರಶ್ನೆ ಪ್ರಶ್ನಿಸಲೇಬೇಕಾಗಿದೆ. ಅದರಿಂದ ಇದು I I S C ಮಾಡ್ತಾ ಇರೋದು ತಪ್ಪು ಅಂತ ಹೇಳಬೇಕಾಗಿದೆ.
ಇವತ್ತಿನ ಕಥೆ ಅಲ್ಲ, ಮೂವತ್ತು ವರ್ಷದ ಹಿಂದೆ ನಾ ಈಗ ನಮ್ಮ ಕ್ಲಿಫ್ಟನ್ ಜೊತೆ ಮಾತಾಡ್ತಿದ್ವಿ, ಹೇಗೆ ಪ್ಯಾಲ್ ಇಸ್ರೇಲು ಏನೋ ಪ್ಯಾಲೆಸ್ಟೈನ್ ಆಕ್ಯುಪೇಷನ್ ಮಾಡಿದಾಗ ಅಲ್ಲೇನೆ ಜನ ಪ್ಯಾಲೆಸ್ಟೀನಿಯನ್ ಮತ್ತೆ ಇಸ್ರೇಲಿ ಮಹಿಳೆಯರು ಪಬ್ಲಿಕ್ಕಲ್ಲಿ ಬಂದು ಅದ್ರ ವಿರುದ್ಧ ನಿಂತಿದ್ರು. ಇದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ. ನಾವು ಸಹ ಈಗಲೂ ನಿಲ್ತಿದ್ದಾರೆ. ನಾವು ಸಹ ಇಲ್ಲಿ ಬೆಂಗಳೂರಲ್ಲಿ ನಾವು ನಿರಂತರವಾಗಿ ಮೂವತ್ತು ವರ್ಷದ ಹಿಂದೆ ಮಹಿಳೆಯರು ಈ ಈ ಈ ಯುದ್ಧ ನಡಿಬಾರ್ದು ಅಂತ ಮೂವತ್ತು ವರ್ಷದಿಂದ ನಾವು ನಿಂತಿದ್ವಿ. ಈಗಲೂ ಅದು ನಡೀತಿದೆ, ಬರೀ ನಡೀತಿಲ್ಲ, ಈಗ ನರಮೇಧ ಆಗಿದೆ. It's become a genocide. And genocide ಆಗಿ the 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 worst thing is that in the name of genocide they are also peddling these arms. You know, and it's become like Palestine. And this book, I was just reading this book. In this book, it says how Palestine is being used as a laboratory for testing these arms that are being sold all over the world.
Shame.
Do we not have a moral and ethical spine? Where has our moral and ethical spine disappeared? We were a country that had stood out, stood up for Palestine, to saying that Palestinian people and Palestinian state, they are a state and they, they have a right to exist. They are sitting in the United Nations, and today we are not being allowed to hold up the flag. Is that not tragic? What are you doing to the people of Palestine? How much more do you want to make them disappear? Should we not, all of us, stand up and say, in today, in twenty-first century, should we not stand up and say that we will not allow wars and violence like this to happen, where an entire people are being made to disappear? We cannot allow this to happen, and it is a real shame that institutions of higher education like uh, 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 higher of higher education like I I S C, I I M and ಇವರೆಲ್ಲ ಇದ್ರ ಜೊತೆಗೆ ನಿಂತಿದ್ದ ನಿಂತಿರೋವಂಥದ್ದು ನಿಜವಾಗ್ಲೂ ನಾ ನಾವು ತಲೆ ಬಾಗಿಸ್ಬೇಕು. ಯಾಕೆಂದರೆ ಇಡೀ ಪ್ರಪಂಚದಲ್ಲಿ ಯುನೋ ಈ ಥರ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸು ಇಸ್ರೇಲ್ ಜೊತೆಗೆ ಯಾವುದು ಸಂಬಂಧ ಇರಬಾರ್ದು ಅಂತ ಅವರ ಸಂಬಂಧಗಳನ್ನ ಕಳಚ್ಕೊಂಡು ಹೋಗ್ತಿದ್ದಾರೆ. ಆ ಸಂದರ್ಭದಲ್ಲಿ ನಾವು we are this is not business as usual. ನಾವು ಇದನ್ನ ಖಡಾಖಂಡಿತವಾಗಿ ಹೇಳಬೇಕು ನಮ್ಮ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ಗೆ ಮತ್ತು ನಮ್ಮ ಬಿಸ್ನೆಸ್ ಹೌಸಸ್ಗೆ. ಈ this is not business as usual, this is not politics as usual. ದಯವಿಟ್ಟು ಒಂದು ಮಾರಲ್ ಆ್ಯಂಡ್ ಎಥಿಕಲ್ ಸ್ಪೈನನ್ನು ನಾವು ಬೆಳೆಸ್ಕೋಬೇಕು. ಸೊ ದಯವಿಟ್ಟು as so we so it we have come to really say that we are extremely pained. ನಮಗೆ ತುಂಬ ನೋವಾಗತ್ತೆ, ನಮಗೆ ತುಂಬ ನೋವಾಗತ್ತೆ. ಅಲ್ಲಿ ಅಷ್ಟು ದೊಡ್ಡ ದುರಂತ ನಡೀತಿರ್ಬೇಕಾದ್ರೆ ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ರೆ ಅವರ ಒಂದು ಅವರ ಒಂದು ದೇಹದ ಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇದೀವ. ಈ ಬಿಸ್ನೆಸ್ನ ನಾವು ಒಪ್ಪಕ್ಕೆ ಸಾಧ್ಯನಾ? ನಾವು ಸಾಮಾನ್ಯ ಜನ ಇದ್ರ ಬಗ್ಗೆ ಹೇಳಬಾರ್ದ, ಒಪ್ಪಲ್ಲ ಅಂತ ಹೇಳಬಾರ್ದ? ಹಾಗಾಗಿ ನಾವಿಲ್ಲಿ ಬಂದು ನಿಂತಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.